ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ವಿಶ್ಲೇಷಣೆ ಮಾಡೋಣ. ಇವತ್ತಿನ ಜಾತಕ ಅನಂತ್ ಅಂಬಾನಿ, ಮುಖೇಶ್ ಅಂಬಾನಿಯ ಮಗ ಮತ್ತು ಧೀರುಭಾಯ್ ಅಂಬಾನಿಯ ಮೊಮ್ಮಗನ ಜಾತಕ ವಿಶ್ಲೇಷಣೆ ಮಾಡೋಣ. ಹುಟ್ಟಿದ ದಿನಾಂಕ ಮತ್ತು ಸಮಯ ನೋಟ್ ಮಾಡ್ಕೊಳ್ಳಿ. 10 ಏಪ್ರಿಲ್ 95, 22:27, ಅಂದರೆ ರಾತ್ರಿ 10 ಗಂಟೆ 27 ನಿಮಿಷ. ಓಕೆ, ಸೊ ತುಂಬ ಜನರಿಗೆ ಮುಖೇಶ್ ಅಂಬಾನಿ ಬಗ್ಗೆ, ಧೀರುಭಾಯ್ ಅಂಬಾನಿ ಬಗ್ಗೆ ಗೊತ್ತಿರುತ್ತೆ. ಆದರೆ ಅನಂತ್ ಅಂಬಾನಿ ಬಗ್ಗೆ ಕೆಲವು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ವಿಶ್ವದ ನಂಬರ್ 3 ಆರ್ 4 ಇರುವಂತಹ ಶ್ರೀಮಂತನ ಮಗ, ತುಂಬ humble nature, down to earth ಇರುವಂತಹ ಕ್ಯಾರೆಕ್ಟರ್, ಬಹಳ ನಯ ವಿನಯದಿಂದ ಮಾತನಾಡಿಸುವಂಥ ಕ್ಯಾರೆಕ್ಟರ್. ಸ್ವಲ್ಪ ಒಬೆಸಿಟಿ ಇದೆ, ಸ್ವಲ್ಪ ತೂಕದಲ್ಲಿ ದಪ್ಪ ಇದ್ದಾರೆ ಮತ್ತು ಮದರ್ಲಿ ನೇಚರ್. ನೀವು ಇವ್ರದ್ದು ಸಾಕಷ್ಟು ಇಂಟರ್ವ್ಯೂಸ್ಗಳನ್ನು ನೋಡಿದರೆ ಅಥವಾ ಇವರನ್ನು ಸಾಕಷ್ಟು ಬಹಳ ಕ್ಲೋಸಿಂದ ಅಬ್ಸರ್ವ್ ಮಾಡಿದ್ದೆ ಆದಲ್ಲಿ ಮದರ್ಲಿ ನೇಚರು ಅವರಲ್ಲಿ ನಿಮಗೆ ಸಿಗುತ್ತೆ. ದೊಡ್ಡ ಮನೆ, ಇಡೀ ವಿಶ್ವದಲ್ಲೇ ನಂಬರ್ 1 ಮನೆ ಮತ್ತು ಕಾಸ್ಟ್ಲಿಯೆಸ್ಟ್ ಮನೆ. ಜುಲೈಯಲ್ಲಿ ಮ್ಯಾರೇಜ್ ಇದೆ. ಪ್ರಾಣಿಗಳ ಮೇಲೆ ಬಹಳ ಪ್ರೀತಿ ಇರುವಂಥ ವ್ಯಕ್ತಿ ಮತ್ತು ಪ್ರಾಣಿಗಳಿಗಾಗಿಯೇ ಸಾವಿರಾರು ಕೋಟಿ ರೂಪಾಯಿ ಆಸ್ಪತ್ರೆಯನ್ನು ತೆರೆದು ಮೂಕ ಪ್ರಾಣಿಗಳ ಸೇವೆಯು ಕೂಡ ಮಾಡ್ತಾ ಇದ್ದಾರೆ. ಅದರ ಹೆಸರು ವಂತಾರ ಅಂಥೇಳಿ ಒಂದು ಸಂಸ್ಥೆ ಹೆಸರು. ಸೊ ಇವ್ರ ಜಾತಕ ಓಪನ್ ಮಾಡಿ ನೋಡಿದಾಗ ಏನೇನಿದೆ ಅಂತ ನೋಡೋಣ. ಇದನ್ನು ವಿಡಿಯೋಗಿಂತಲೂ ನಾನು ಆಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಯಾಕಂದ್ರೆ ಒಂದು ಸ್ವಲ್ಪ ಲೈಟ್ ಸಮಸ್ಯೆ ಇದೆ ಮತ್ತು ಎಖೋ ಆಗ್ತಾ ಇರೋ ಕಾರಣಕ್ಕಾಗಿ ಆಡಿಯೋದಲ್ಲಿ ಬರುತ್ತೆ ನಿಮಗೆ. ಸೊ ಜಾತಕವನ್ನು ಓಪನ್ ಮಾಡಿದಾಗ ಇವ್ರದ್ದು ವೃಶ್ಚಿಕ ಲಗ್ನ ಬರುತ್ತೆ. ಲಗ್ನದಲ್ಲಿ ಗುರು ಇದ್ದಾನೆ. ಎರಡನೇ ಮನೆ ಖಾಲಿ, ಮೂರನೇ ಮನೆ ಖಾಲಿ, ನಾಲ್ಕನೇ ಮನೆಯಲ್ಲಿ ಶನಿ ಮತ್ತು ಶುಕ್ರ ಯುತಿ ಇದೆ. ಐದನೇ ಮನೆಯಲ್ಲಿ ಸೂರ್ಯ ಮತ್ತು ನೀಚ ಬುಧನ ಯುತಿ ಇದೆ. ಆರನೇ ಮನೆಯಲ್ಲಿ ಕೇತು, ಒಂಬತ್ತನೇ ಮನೆಯಲ್ಲಿ ನೀಚ ಮಂಗಳ ಚಂದ್ರಮ, ಮಧ್ಯದಲ್ಲಿ ಮನೆಗಳು ಖಾಲಿ, ಮತ್ತು 12ನೇ ಮನೆಯಲ್ಲಿ ರಾಹು ಇದ್ದಾನೆ ಮಿತ್ರ. ಸೊ ಫಸ್ಟ್ ವಿಷಯ, humble and down to earth nature ಮತ್ತು ಮದರ್ಲಿ ನೇಚರ್. ಒಂದು ಮದರ್ಲಿ ನೇಚರ್ ಅಂದರೆ ಒಂದು ತಾಯಿಯ ಗುಣ ಇರುವಂಥ ಒಂದು ವ್ಯಕ್ತಿತ್ವ. Humble and down to earth ಅಂದರೆ ಬಹಳ ನಯ ವಿನಯ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಕಿರಿಯರಾಗಲಿ ಸರ್ವೆಂಟ್ಸ್ ಆಗಲಿ ಎಲ್ಲರ ಜೊತೆನೂ ಕೂಡ ಒಂದು ಫ್ರೆಂಡ್ಲಿ ಆಗಿ ಬಿಹೇವ್ ಮಾಡುವಂಥ ಒಂದು ವ್ಯಕ್ತಿತ್ವಕ್ಕೆ humble and down to earth nature ಅಂತಾರೆ. ದುಡ್ಡಿನ ಅಹಂಕಾರವಿಲ್ಲದೆ ಬದುಕುವಂಥ ವ್ಯಕ್ತಿಗೆ. ಸೊ ಇದು ಬರಲಿಕ್ಕೆ, ಇವೆರಡು ಬರಲಿಕ್ಕೆ ಕಾರಣ ಏನು ಅಂದರೆ, ಒಂದನೇದು ಲಗ್ನದಲ್ಲೇ ಗುರು ಇದ್ದಾನೆ.
ಒಂದು ಧನು ಲಗ್ನ ಆದರೂ ಬರಬೇಕು, ಧನು ರಾಶಿ ಆದರೂ ಇರಬೇಕು, ಅಥವಾ ಗುರುವಿನ ಮಹತ್ವ ಒಂದೇ ಮನೆಗೆ ಲಿಂಕ್ ಆದಾಗ ವ್ಯಕ್ತಿ ಭಾಳ ಟ್ರೆಡಿಷನ್ ಇರುವಂಥ ಚಾನ್ಸಸ್ ಇರುತ್ತೆ, ಕಲ್ಚರ್ಡು, ಗುರು ಹಿರಿಯರಿಗೆ ಮರ್ಯಾದೆ ಕೊಡುವಂತಹ ಚಾನ್ಸಸ್ ದಟ್ಟವಾಗಿರುತ್ತೆ ಮತ್ತು ಜ್ಞಾನಿಯಾಗಿರ್ತಾನೆ. ಸೊ ಇವೆಲ್ಲ ಕೂಡ ನೇಚರು ಗುರುವಿನ ಆಶೀರ್ವಾದದಿಂದ, ಬೃಹಸ್ಪತಿ ಆಶೀರ್ವಾದದಿಂದ ಸಿಗುತ್ತೆ ಮಿತ್ರ. ಮದರ್ಲಿ ನೇಚರ್ ಯಾಕೆ ಬರುತ್ತೆ ಅಂದರೆ, ಸ್ವಯಂ ಚಂದ್ರಮ ಇದಕ್ಕೆ ಕಾರಕ. ಚಂದ್ರಮ ಹೋಗಿಬಿಟ್ಟು ತನ್ನ ಸ್ವಂತ ರಾಶಿ ಕರ್ಕ ರಾಶಿಯಲ್ಲಿ ವಿರಾಜಮಾನ ಇರೋ ಕಾರಣಕ್ಕಾಗಿ ವ್ಯಕ್ತಿಗೆ ಮದರ್ಲಿ ನೇಚರ್, ಯಾರದೇ ಕರ್ಕ ರಾಶಿ ಇದ್ದರೂ ಕೂಡ ಅವರಲ್ಲಿ ಸಿಂಪತಿ ಭಾಳ ಇರ್ತದೆ ಮತ್ತು ಕರುಣೆ ಉಕ್ಕಿ ಉಕ್ಕಿ ಬರ್ತಾ ಇರ್ತದೆ.
ಸೊ ನೆಕ್ಸ್ಟು ಒಬೆಸಿಟಿ, ಅವಶ್ಯಕತೆಗಿಂತ ತೂಕ ಹೆಚ್ಚಿದೆ. ಇದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣ ಲಗ್ನದಲ್ಲಿ ಗುರು ಇರೋ ಕಾರಣಕ್ಕಾಗಿ. ಯಾರ್ಯಾರ್ದು ಲಗ್ನದಲ್ಲಿ ಗುರು ಇರ್ತಾನೆ ಅವರು ಒಬೆಸಿಟಿ, ಅತಿ ಹೆಚ್ಚು ತೂಕದಿಂದಾದರೂ ಬಳಲ್ತಾರೆ, ಅಥವಾ ಅಫ್ಲಿಕ್ಟೆಡ್ ಗುರು ಇದ್ದ ಅಂದರೆ ವೆರಿ ಲೆಸ್ ತೂಕ, 35, 45, 50 kg ಒಳಗಡೆ ಆಸ್ಪಾಸ್ ಇರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ.
ಮತ್ತು ಬುಧನೂ ಕೂಡ ಲಗ್ನದಲ್ಲಿದ್ದಾಗ ವೇಟು ಕಡಿಮೆ ಇರುತ್ತೆ. ಮಂಗಳ ಲಗ್ನದಲ್ಲಿದ್ದಾಗಲೂ ಕೂಡ ಒಂದು ಮೇಂಟೈನ್ಡ್ ಹೈಟು ವೇಟ್ ಇರ್ತದೆ. ಸೊ ಇವೆಲ್ಲ ನೋಡಲಿಕ್ಕೆ ಸಿಗ್ತದೆ ನಿಮಗೆ.
ಇವರು ಸಾಕಷ್ಟು ಇಂಟರ್ವ್ಯೂಲ್ಲಿ, ಇತ್ತೀಚಿನ ಇಂಟರ್ವ್ಯೂಲ್ಲೂ ಕೂಡ ಅವ್ರು ಹೇಳಿದ್ದಾರೆ, ನನಗೆ ಬಾಲ್ಯದಲ್ಲಿ ತುಂಬ ಅಂದರೆ ತುಂಬ ಆರೋಗ್ಯ ಸಮಸ್ಯೆಗಳಿತ್ತು ಅಂತ ಅವರಾಗೆ ಹೇಳಿದ್ದಾರೆ. ಸೊ ಅವ್ರದ್ದು ದಶಾ ಸಿಸ್ಟಮ್ನ ಓಪನ್ ಮಾಡಿದ್ರೆ 2001ರಿಂದ 2008 ಕೇತು ಮಹಾದಶ ಆಗಿ ಹೋಗಿದೆ ಅವ್ರದ್ದು. ಕೇತು ಆರನೇ ಮನೆಯಲ್ಲಿದ್ದಾನೆ. ಆರನೇ ಮನೆ ರೋಗದ ಮನೆ, ಸಾಲದ ಮನೆ,
ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಮನೆ. ಸೊ 2001ರಿಂದ 2008 ಅತ್ಯಂತ ಎಷ್ಟೇ ಕೋಟ್ಯಾಧಿಪತಿಗಳಿದ್ದರೂ ಕೂಡ ಗ್ರಹಗಳು ತಮ್ಮ ಫಲ ಕೊಟ್ಟೇ ಕೊಡ್ತಾವೆ ಅನ್ನೋದಕ್ಕೆ ಇದೊಂದು ವಿಶೇಷವಾದ ಎಕ್ಸಾಂಪಲ್ ಮಿತ್ರ. ಇವರಿಗೆ ಬಾಲ್ಯದಲ್ಲಿ ಅಮೇರಿಕದಿಂದ 24 ಅವರ್ ಡಾಕ್ಟ್ರು ಇವ್ರ ರೂಮಲ್ಲೇ ಒಬ್ಬರು ಇರ್ತಿದ್ರಂತೆ. ಸೊ ಅಷ್ಟೊಂದು ಪದೇ ಪದೇ ಆಗಿ ಇವರಿಗೆ ಆರೋಗ್ಯ ಸಮಸ್ಯೆ ಬರ್ತಾ ಇತ್ತಂತೆ. ಸೊ ಅದರಿಂದ ಇರುವಂಥ ಮುಖ್ಯವಾದ ಕಾರಣವೇ ಕೇತು ಮಹಾದಶ. ಕೇತು 7 ವರ್ಷಗಳ ಕಾಲ, ಯಾಕಂದರೆ ಆರನೇ ಮನೆಯಲ್ಲಿ ಕೇತು ಇದ್ದಾಗ ಅಕಸ್ಮಾತ್ ಆ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಬಂತು ಅಂದರೆ ಅದು ರಾಹು ಇರ್ಬೋದು, ಕೇತು ಇರ್ಬೋದು, ಯಾವ ಕಾರಣಕ್ಕೆ ಆರೋಗ್ಯ ಸಮಸ್ಯೆ ಬರ್ತಾ ಇದೆ ಮತ್ತು ಏನು ಆರೋಗ್ಯ ಸಮಸ್ಯೆ ಅಂತ ಅದು ಕಂಡುಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಒಂದು ವಿಚಿತ್ರವಾದ ಆರೋಗ್ಯ ಸಮಸ್ಯೆಗಳು ಪದೇ ಪದೇ ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೊ ಕೇತು ಮುಗಿದ ಮೇಲೆ ಶುಕ್ರ ಮಹಾದಶೆ 2028ರವರೆಗೂ ಕೂಡ ಇದೆ. ಶುಕ್ರ ಮಹಾದಶೆಯಲ್ಲಿ ಹೇಳೋದೇ ಬೇಡ. ಸೊ ಅದ್ಭುತವಾಗಿ ಕೂತಿರೋ ಕಾರಣಕ್ಕಾಗಿ ಗ್ರಹಗಳು.
ನಾಲ್ಕನೇ ಮನೆಯಲ್ಲಿ ಶನಿ ಮತ್ತು ಶುಕ್ರ ಯುತಿ ಇದೆ. ನರೇಂದ್ರ ಮೋದಿ ಸಾಹೇಬರ ಜಾತಕದಲ್ಲಿಯೂ ಕೂಡ ಶನಿ ಮತ್ತು ಶುಕ್ರ ಯುತಿ 10ನೇ ಮನೆಯಲ್ಲಿರೋ ಕಾರಣಕ್ಕಾಗಿ ಅಷ್ಟು ನೇಮ್ ಆ್ಯಂಡ್ ಫೇಮು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದಾಗ ಆ ವ್ಯಕ್ತಿ ತುಂಬ ದೊಡ್ಡ ಮನೆಯಲ್ಲಿ ವಾಸ ಮಾಡುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಅದೇ ಕಾರಣಕ್ಕೆ ಶುಕ್ರ ಮಹಾದಶೆ ಸ್ಟಾರ್ಟ್ ಆದಮೇಲೆ 2010ರಲ್ಲಿ ಆ್ಯಂಟಿಲಿಯಾ ಜಗತ್ತಿನ ಅತ್ಯಂತ ಕಾಸ್ಟ್ಲಿ ಮನೆ ನಿರ್ಮಾಣ ಆಗುತ್ತೆ. ಮುಖೇಶ್ ಅಂಬಾನಿಯವರು 2010ರಲ್ಲಿ ಅದರ ಓಪನಿಂಗ್ ಮಾಡ್ತಾರೆ, ಅಲ್ಲೇ ಇವರ ವಾಸ. Okay, so one of the costliest ಮನೆ. ಯಾಕಂದರೆ ನಾಲ್ಕನೇ ಮನೆ ಮನೆಗೆ ಸಂಬಂಧಪಟ್ಟ ಮನೆ. ಶುಕ್ರ ಅಲ್ಲಿದ್ದಾಗ ಲಕ್ಸೂರಿಯಸ್ ಲೈಫ್, ಲಕ್ಸೂರಿಯಸ್ ಹೋಮ್ ಅಂತ ಅನ್ಬೋದು, ಲಕ್ಸೂರಿಯಸ್ ವೆಹಿಕಲ್ಸ್ ಅಂತ ಅನ್ಬೋದು. ಓಕೆ, if not afflicted. ಮತ್ತು ತಂದೆಯ ಆಶೀರ್ವಾದವು ಕೂಡ ಬೇಕು ಅದಕ್ಕೆ ಇರುತ್ತೆ. ಓಕೆ, ಎಲ್ಲರದ್ದು ತುಂಬ ಜನರಿಗೆ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದರೆ ಎಲ್ಲರೂ ಆ್ಯಂಟೇಲಿಯಾ ಅಂತ ಮನೆ ಕಟ್ಟೋದಿಲ್ಲ. ಸೊ ಹಿಂದೆ ಮುಂದೆ ಬೇರೆ ಗ್ರಹಗಳು ಮತ್ತು ದಶ ಮತ್ತು ತಂದೆ ಯಾರು, ತಂದೆ ಸ್ಥಾನಮಾನ ಏನು, ಇವೆಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ಲಿಂಕ್ ಇರುತ್ತೆ. ಎಲ್ಲವೂ ಒಂದೇ ಒಂದು ಗ್ರಹದಿಂದ ಆಗೋದಿಲ್ಲ. ಓಕೆ, ಸೊ ಮ್ಯಾರೇಜ್ ಜುಲೈಯಲ್ಲಿದೆ. ಜುಲೈಯಲ್ಲಿ ಇವ್ರದ್ದು ಶುಕ್ರ ಮಹಾದಶೆ. ಶುಕ್ರ ಏಳನೇ ಮನೆ ಸ್ವಾಮಿ ಇದ್ದಾನೆ, ಏಳನೇ ಮನೆ ಮ್ಯಾರೇಜ್ಗೆ ಸಂಬಂಧಪಟ್ಟದ್ದು. ಸೊ ಶುಕ್ರ ಮಹಾದಶೆ ಒಳಗಡೆ ಶನಿ ಅಂತರ್ದಶ, ಒಳಗಡೆ ಗುರುವಿನ ಅಂತರ್ದಶ, ಅದರೊಳಗಡೆ ಶುಕ್ರ ಚಿಕ್ಕ ದಶ. ಅದೇ ಕಾರಣಕ್ಕೆ ಜುಲೈಯಲ್ಲೇ ಇವ್ರದ್ದು ಮ್ಯಾರೇಜು ಫಿಕ್ಸ್ ಆಗಿರೋದು ನಾವು ನೋಡ್ಬೋದು. ಪ್ರಾಣಿಗಳ ಮೇಲೆ ಯಾಕೆ ಅಷ್ಟು ಅಪಾರವಾದ ಪ್ರೀತಿ, ಸರ್ವೆಂಟ್ಗಳ ಮೇಲೆ ಯಾಕೆ ಅಷ್ಟು ಅಪಾರವಾದ ಪ್ರೀತಿ ಅಂದರೆ, look at his sixth house, ಆರನೇ ಮನೆ ನೋಡ್ಬೇಕು. ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ಕೇತು ವೈರಾಗ್ಯಕ್ಕೆ ಸಂಬಂಧಪಟ್ಟ ಗ್ರಹ, ಕೇತು ಅನ್ಕಂಡೀಷನ್ಡ್ ಲವ್ಗೆ ಸಂಬಂಧಪಟ್ಟ ಗ್ರಹ. ಅದೇ ಕಾರಣಕ್ಕೆ ಕೇತು ನಾಯಿಗೆ ಹೋಲಿಸ್ತಾರೆ. ನಾಯಿ ಯಾವಾಗಲೂ ತನ್ನ ಒಡೆಯನಿಗೆ, ಸ್ವಾಮಿಗೆ ಅನ್ಕಂಡೀಷನ್ ಆಗಿ ಲವ್ ಮಾಡುತ್ತೆ ಮಿತ್ರ. ಸೊ ಕೇತು ಅಲ್ಲಿದ್ದಾಗ ಯಾವುದೇ ಮತ್ತು ಕಂಡೀಷನ್ ಇಲ್ಲದೆ, ಷರತ್ತು ಬದ್ಧಗಳಿಲ್ಲದೆ, ಷರತ್ತುಗಳಿಲ್ಲದೆ ಪ್ರಾಣಿಗಳ ಮೇಲೆ ಪ್ರೀತಿ. ಅದೇ ಕಾರಣಕ್ಕೆ ಬಹುಶಃ ಇವ್ರದ್ದು ವಂತಾರ ಸಂಸ್ಥೆ ಏನಿದೆ, ಒಂದು ಮಿನಿಮಮ್ 10,000 ಕೋಟಿ ರೂಪಾಯಿದ್ದು ಇದು ಸಂಸ್ಥೆ ಇದು. ಸೊ ಸ್ಪೆಷಲಿ ಆನೆಗಳಿಗೆ ಇದು ಹಾಸ್ಪಿಟಲ್ ಅಂತ ಅನ್ಬೋದು. ಒಂದನೇ ಮನೆಯಲ್ಲೇ ಗುರು ಇದ್ದಾನೆ. ಗುರು ಅಂದರೆ ಹೆವಿನೆಸ್ಸು, ಬೃಹಸ್ಪತಿ ದೊಡ್ಡದಾದ್ದು. ಸೊ ದೊಡ್ಡ ಪ್ರಾಣಿ ಆನೆಯದ್ದೇ ಸೇವೆ ಇವರು ಮಾಡ್ತಾ ಇರೋದು ಒಂದು ವಿಶೇಷತೆ ಇಲ್ಲಿ ನೋಡ್ಬೋದು. ಶುಕ್ರ ಮತ್ತು ಶನಿ ಒಂದೇ ಮನೆಯಲ್ಲಿರೋ ಕಾರಣಕ್ಕಾಗಿ, ತುಂಬ ಕ್ಲೋಸ್ ಡಿಗ್ರಿಯಲ್ಲಿ ಕಂಜಂಕ್ಷನ್ ಇರೋ ಕಾರಣಕ್ಕಾಗಿ ಇವರಿಗೆ ವೀರ್ಯಾಣುವಿನ ಕೆಲವು ಸಾರಿ ಸಮಸ್ಯೆ ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ನೋಡೋಣ, ಆಫ್ಟರ್ ಮ್ಯಾರೇಜು if ಮಕ್ಕಳೇನಾದರೂ ತಡ ಆಗ್ತಾಯಿತ್ತು ಅಂದರೆ ಶುಕ್ರಾಣುವಿಗೆ ಸಂಬಂಧಪಟ್ಟ ಟೆಸ್ಟ್ಗಳು ಕೂಡ ಮಾಡ್ಕೊಳ್ಬೇಕಾಗತ್ತೆ.
ಸೊ ಇದು ಏನಿದೆ, ನೆಕ್ಸ್ಟು ಸೂರ್ಯ ಮಹಾದಶ ಸ್ಟಾರ್ಟ್ ಆಗುತ್ತೆ. ಸೂರ್ಯ ಐದನೇ ಮನೆಯಲ್ಲಿದ್ದಾನೆ. ಐದನೇ ಮನೆಯಲ್ಲಿ ಸೂರ್ಯ ಇದ್ದಾಗ, ಒಂದು ದಶ ಇದ್ದಾಗ ಕೆಲವು ಸಾರಿ ಏನಾಗುತ್ತೆ, ಐದನೇ ಮನೆಯಲ್ಲಿ ಮಹಿಳೆ ಜಾತಕ ಇತ್ತು ಅಂದರೆ ಐದನೇ ಮನೆಯಲ್ಲಿ ಸೂರ್ಯ, ಶನಿ, ರಾಹು, ಕೇತು, these are not a good for ಸಂತಾನ. ಬಟ್ ಪುರುಷನ ಜಾತಕದಲ್ಲಿ ಇವು ಅಂತ ಏನಿದು ಬರಲ್ಲ. ಯಾಕಂದರೆ ಗರ್ಭ ಏನಿದೆ, ಗರ್ಭಸ್ಥಾನದಲ್ಲಿ ಸೂರ್ಯ ಬಂದು ಕೂತಾಗ ಒಂದು ಅದನ್ನು ಬರ್ನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಹೈ ಟೆಂಪ್ರೇಚರ್ ಅಲ್ಲ ಸೂರ್ಯ, ಅದಕ್ಕೆ. ಸೊ ಇದು ಏನಿದೆ ಒಂದು ಬೇಸಿಕ್ಕು, ಹೇಳ್ತಾ ಹೋದರೆ ತುಂಬ ಆಗ್ತದೆ. ಸೊ ಮುಂದೆ ನೋಡೋಣ. Okay, wait and watch.